Srujan sir ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ. ಗುಡ್.
ಸರ್ ತುಂಬಾ ಟಯರ್ಡ್ ಆಗಿದ್ದಾರೆ ಅನ್ಸುತ್ತೆ ಪ್ರಮೋಷನ್ ಅಲ್ಲೆಲ್ಲ ತುಂಬಾ ಓಡಾ.
ಅಯ್ಯೋ ಸಾಕಾಗೋಗಿದೆ ಸ್ವಾಮಿ, ಎಲ್ಲೆಲ್ಲಿ ಬೆಂಗಳೂರು ಟ್ರಾಫಿಕ್ ಅಲ್ಲಿ ಊರಿಂದ ಊರಿಗೆ ಹೋದಂಗೆ ಆಗುತ್ತೆ.
ಎಸ್ ಸರ್,
ಸುತ್ತಾಡಿ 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 ನೀವೇ ನೋಡ್ತಾ ಇದೀರಲ್ಲ.
ಹೌದು.
ಬಟ್ ಏನು ಉದ್ದೇಶ ಏನಂದ್ರೆ GST ಜನರಿಗೆ ತಲುಪಬೇಕು, ಸೊ ಓಡಾಡಲೇಬೇಕು.
ಎಸ್, ಅಲ್ಲ ಟೈಟಲ್ ಅಂತೂ ರಿಜಿಸ್ಟರ್ ಆಗ್ಬಿಟ್ಟಿದೆ ಸರ್. ಉಪ್ಪಿ ಸರ್ ಬಂದು ಟ್ರೈಲರ್ ಲಾಂಚ್ ಮಾಡಿದ್ರು, ಇವೆಂಟ್ಗಳೆಲ್ಲ ಸೂಪರ್ ಆಗಿದೆ, ಹುಕ್ ಸ್ಟೆಪ್ಪು ಸಖತ್ತಾಗಿ ವೈರಲ್ ಆಗಿದೆ, ಟ್ರೈಲರು ಇಷ್ಟ ಆಗಿದೆ, ಕಾಸ್ಟ್ ಅಂಡ್ ಕ್ರೂ ತುಂಬಾ ಜನ ದೊಡ್ಡ ತಾರಾಗಣ ಇದೆ ಸರ್. ಬಟ್ ರಜನಿ ಮೇಡಮ್, ನನ್ಗೊಂದು ಕ್ವಶನ್ ನಿಮ್ಮನ್ನ ಕೇಳಬೇಕು.
ನಾನು ಹೇಳ್ತೀನಿ, ನೀವೇನ್ ಪ್ರಶ್ನೆ ಕೇಳ್ತೀರ ಅಂತ.
ಹೇಳಿ.
ಯಾಕೆಲ್ಲ ದೆವ್ವದ ಪಿಕ್ಚರ್ ಮಾಡ್ತೀರ ಅಂತ, ಕರೆಕ್ಟಾ?
What is I think ಇದು ನಾನು ಆನ್ಸರ್ ಮಾಡಲ್ಲ.
ಇಲ್ಲ ಇಲ್ಲ ಸರ್, ಆ ಕ್ವಶನ್ ಕೇಳಿದಾರೆ ಅಂದ್ರೆ ಅದು ನನ್ನ ಪರವಾಗಿ ನೀವು ಹೇಳಿ ಮ್ಯಾಮ್. ಆ ಥರದ ಸ್ಕ್ರಿಪ್ಟ್ಗಳು ಬಂದ್ರೆ ಒಪ್ಕೊಳ್ಳೋದಾ ಹೆಂಗೆ?
ಇಲ್ಲ, ಇದ್ರಲ್ಲಿ ನಾನೇನ್ ದೆವ್ವ ಅಲ್ಲ, ಇನ್ ನಾನು ಯಾವ್ದು ಒಪ್ಕೋತಿಲ್ಲ. ಎರಡೇ ಸಿನಿಮಾ ಹಂಗ್ ಮಾಡಿದ್ದು. ಅದ್ರಲ್ಲಿ ಲಾಸ್ಟ್ ಸಿನಿಮಾ ನಾನು ದೆವ್ವನೂ ಅಲ್ಲ, ಅಂದ್ರೆ ಇದೆಲ್ಲ ಹಾರರ್ ಥ್ರಿಲ್ಲರ್ ಇತ್ತು ಅಷ್ಟೇನೆ.
ಎಸ್ ಎಸ್
ಬಟ್ ಇದೇ last ಅಪ್ಪ.
But that was very serious cinema ಅಲ್ವಾ?
Yeah, it was a serious thriller cinema,
ಹಾ
hmm
but ಇದು ಫುಲ್ ಆಪೋಸಿಟ್. ಇದ್ರಲ್ಲಿ ನಕ್ಕು ನಕ್ಕು ನಿಮಗ್ ಸಾಕಾಗುತ್ತೆ, ಎಲ್ಲೂ ಭಯ ಪಡ್ಸಲ್ಲ ಆ ತರದ ಸಿನಿಮಾ. ಇದು ದೆವ್ವದ ಸಿನಿಮಾ ಅಂತ ಹೇಳಕ್ಕಾಗಲ್ಲ, ಕಾಮಿಡಿ ಸಿನಿಮಾ.
ಎಸ್ ಸರ್, ನೀವು ಹೇಳಿದ್ರಿ ಟ್ರೈಲರ್ ಲಾಂಚ್ ಇವೆಂಟ್ ಅಲ್ಲಿ ನನಗೆ ಬಂದಂತ ಒಂದು ಕನಸಿನ ಬರೆದಂತಹ ಸಿನಿಮಾ, ಕನಸಿನ ಸಿನಿಮಾ ಅಂತ. ಎಕ್ಸ್ಪ್ಲನೇಷನ್ ತುಂಬಾನೇ ಇಷ್ಟ ಆಯ್ತು ನಮಗೆ. ಬಟ್ ಪ್ರತಿಯೊಂದು ಪಾತ್ರಕ್ಕೂ ಒಂದು ಅದಕ್ಕೆ ಆದಂತ ಹಿನ್ನೆಲೆ, ಪ್ರತಿಯೊಂದು ದೆವ್ವಕ್ಕೂ ನೀವು ಇದರಲ್ಲಿ ಹೇಳೋದಾದ್ರೆ ಪ್ರತಿಯೊಂದು ದೆವ್ವಕ್ಕೂ ಅದಕ್ಕೊಂದು ಹಿನ್ನೆಲೆ ಸ್ಟೋರಿ ಇರ್ಬೇಕಲ್ವಾ, ಅದನ್ನೆಲ್ಲ ಹೆಂಗೆ ನೀವು ಇಂಪ್ಲಿಮೆಂಟ್ ಮಾಡಿದ್ರಿ ಅದರಲ್ಲಿ ಅಂತ?
ಇಲ್ಲ, ಅದು <clears throat> ಎರಡು ವರ್ಷದ ಪ್ರೋಸೆಸ್ ಅದು.
ಓಕೆ,
ಒಂದಿನ ಎರಡು ದಿನದಲ್ಲಿ ಆಗಿದ್ದಲ್ಲ, ಒಂದೊಂದೇ ಒಂದೊಂದೇ ಕ್ಯಾರೆಕ್ಟರ್ಗಳು ಬಂದಿದ್ದು. ಆ್ಯಂಡ್ ನನ್ನ ಇನಿಷಿಯಲ್ ಜರ್ನಿ GST ದು ಶುರು ಆಗಿದ್ದು ನಾನು ಮತ್ತೆ ಎರಡು ದೆವ್ವಗಳ ಜೊತೆ. ಎರಡೇ ದೆವ್ವ ಇದ್ದಿದ್ದು.
ಯಾರು?
ಅದು ಹಂಗ್ ಹಂಗಿಲ್ಲ, ಅಂದ್ರೆ ಯಾರು ಅಂತಲ್ಲ, ಕ್ಯಾರೆಕ್ಟರೈಸೇಷನ್ ಎರಡು ಅಂತ ಅನ್ಕೊಂಡಿದ್ದು.
ಓ ಹಂಗೆ, ಓಕೆ ಸರ್.
ಸೊ ಫಸ್ಟ್ ಥಾಟ್ ಬಂದಿದ್ದು ಒಂದು ಲವರ್ಸ್ ಇಬ್ರು ಸತ್ತೋಗಿದ್ರೆ, ಅವರಿಬ್ರು ದೆವ್ವ ಆಗಿದ್ರೆ ಈ ಜರ್ನಿ ಹೆಂಗೋಗುತ್ತೆ ಅನ್ನೋದು ಒಂದು ಥಾಟ್ ಬಂತು.
ಹಾ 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 ಹಾ
ಆಮೇಲೆ ಇಲ್ಲ ಬೇರೆ ಏನಾದ್ರು ಮಾಡೋಣ ಅಂತ ಹೇಳಿ ಅವಾಗ ಒಂದು ಐಡಿಯಾ ಬಂದಿದ್ದೇನೆಂದ್ರೆ, ಇವಾಗ ಗೋಸ್ಟ್ ಅಂತ ಬರ್ತೀನಿ ಹೇಳಿದ ತಕ್ಷಣ everybody will think it's a horror.
ಹೌದು.
ಅದಕ್ಕೆ ಹೆದರ್ಕೊಳ್ಳದೆ ಮಜಾ ಮಾಡುವಂಥ ಸಿನಿಮಾ ಏನಾದ್ರು ಒಂದು ಮಾಡ್ಬೇಕಲ್ಲ ಅಂತ ಒಂದು ಬಂದಾಗ ಒಂದೊಂದೇ ಕ್ಯಾರೆಕ್ಟರ್ಗಳು ಆ್ಯಡ್ ಆಗ್ತಾ ಹೋಗ್ತಾ ಹೋಯ್ತು. ಯಾರು ಎಕ್ಸ್ಪೆಕ್ಟ್ ಮಾಡದೇ ಇರೋರ್ನ ದೆವ್ವ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ದು.
ಹ್ಮ್
Nobody would have expected my mother to play a devil or a ghost.
ಹೌದು.
Gobargala ಅವನು ಕೂಡ <clears throat> ಒಂದು ಹಳ್ಳಿಯಿಂದ ಬಂದಿರುವಂಥ ಒಂದು ಕ್ಯಾರೆಕ್ಟರ್ನ ಮಾಡಿದ್ದಾನೆ.
ಹೌದು.
ಆ್ಯಂಡ್ ನನ್ನ ಮಗ ಅವನು ಎಕ್ಸ್ಪೆಕ್ಟ್ ಮಾಡಲ್ಲ ಸುಕೃತನ.
ಸುಕೃತ್, ಹೌದು.
ನಿವಿ ಅವಳು ಯಾವಾಗಲೂ ಒಂಥರ ಬಬ್ಲಿ ಬಬ್ಲಿ ಡ್ರೆಸ್ ಹಾಕೊಂಡು ಅವಳೊಂಥರ she she is known for her ಏನೋ <clears throat> ಒಂಥರ ಮಾಡರ್ನ್ ಗರ್ಲ್ ತರ ಅವಳು.
ಎಸ್
ಬಟ್ ಅವಳು ಅವಳನ್ನ ಕಂಪ್ಲೀಟ್ ಡಿಗ್ಲಾಮ್ ಮಾಡಿ ಅವಳು ದೆವ್ವ ಆಗ್ತಾಳೆ ಅನ್ನೋದನ್ನ. ಸೊ ಈ ತರ ಅಂದ್ರೆ ಫಸ್ಟ್ ಕ್ಯಾರೆಕ್ಟರೈಸೇಷನ್ ಮಾಡಿ ಆಮೇಲೆ ಕ್ಯಾಸ್ಟಿಂಗ್ ಮಾಡಿದ್ದು, ಕ್ಯಾಸ್ಟಿಂಗ್ ಮಾಡಿ ಕ್ಯಾರೆಕ್ಟರೈಸೇಷನ್ ಮಾಡಿದ್ದಲ್ಲ.
ಓಕೆ ಓಕೆ
ಸೊ ನಾನು ಪರ್ಟಿಕ್ಯುಲರ್ ಆಗಿ ಅನ್ಕೊಂಡಿದ್ದು ಒಂದು ಮಗು ಇರಬೇಕು ಅಂತ, ಅದರಲ್ಲೂ ಹೆಣ್ಮಗು ಇರಬೇಕು ಅಂತ ಅನ್ಕೊಂಡಿದ್ದು. ಬಟ್ ನನ್ನ ಮಗನ ಥಾಟು ಆಕ್ಸಿಡೆಂಟ್ಲಿ ಬಂದಿದ್ದು, ಕರೆಕ್ಟ್ ಅಲ್ಲ ಅವ್ನ ಕೈಲಿ ಮಾಡಿಸ್ಬೋದು ಅಂತ ಬಂದಿದ್ದು.
ಹ್ಮ್ ಹ್ಮ್
ಅಮ್ಮನ ಕ್ಯಾರೆಕ್ಟರ್ ಕೂಡ ಅಷ್ಟೇ, ಒಂದು ವಯಸ್ಸಾದವ್ರು ಇರಬೇಕು ಅಂತ, ಮಿಡ್ಲ್ ಏಜ್ ಕ್ಯಾರೆಕ್ಟ್ರು, ಒಂದು ಮಾಡರ್ನ್ ಹುಡುಗಿ, ಈ ಥರ ಎಲ್ಲ ಹೆಣೆದು ಹೆಣೆದು ಎಲ್ಲರೂ ನೋಡಬಹುದಾದಂಥ ಒಂದು ಸಿನಿಮಾ ಮಾಡಿದ್ದು. ಅಂದ್ರೆ ಯಾರೂ ಹೆದರ್ಕೊಳ್ಳೋದು ಇಲ್ಲ, ಕನ್ಫ್ಯೂಷನ್ ಇಲ್ಲ.
ಹೌದೌದು,
G S ghost in trouble, ghost ಅಂದ ತಕ್ಷಣ ಏನೋ ಒಂದು ಹಾರರ್ ಇರ್ಬೋದು, ಮಕ್ಕಳನ್ನ ಕರ್ಕೊಂಡು
ಆ ಡೌಟ್ ಹೋಗ್ಬಿಟ್ಟಿದೆ ಈಗ, ಡೌಟೇ ಇಲ್ಲ sir.
ಈಗ ಹೋಗಿದ್ಯಾ?
Yes yes
Very good.
ಅಷ್ಟು.
obviously
So ಇವಾಗ ಮಕ್ಕಳನ್ನೂ ಕರ್ಕೊಂಡು ಹೋಗ್ಬೋದು, ಎಲ್ಲರೂ ಹೋಗಿ ಎಂಜಾಯ್ ಮಾಡ್ಬೋದು ಅನ್ನೋ ಸಿನಿಮಾ.
yes yes yes.
ನಿಮ್ಗೇನ್ ಅನ್ಸುತ್ತೆ ನಮ್ಮ ಸಿನಿಮಾ ಬಗ್ಗೆ?
ನಾನು out and out entertainment expect ಮಾಡ್ತಿದ್ದೀನಿ ಸರ್. ನಾನು ನಾನು ಫುಲ್ ಆನ್ ಎಂಟರ್ಟೈನ್ಮೆಂಟ್ ಬೇಕು ಅನ್ನೋದೇ ನನ್ನ ಎಕ್ಸ್ಪೆಕ್ಟೇಷನ್ಸ್ ಇದೆ.
ಹ್ಮ್
ಆಬ್ವಿಯಸ್ಲಿ ಟೀಸರು, ಟ್ರೇಲರು, ಪೋಸ್ಟರ್ ನೋಡಿದ್ರೆ ನಾನು ಅದೇ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದ್ದೀನಿ ಸರ್. ಎಸ್ ಮ್ಯಾಮ್, ನಿಮ್ sir release day.
ಯಾವಾಗ ನೋಡ್ತೀರಾ ನಿಮ್ಮ picture? ಹಾ, guarantee
Yes sir, for sure for sure.
First day first show.
Please.
Yes yes ma'am, ನಿಮಗೆ ಸರ್ ಬಂದು ಕತೆ ಹೇಳಿದಾಗ ಬಟ್ ನಿಮ್ಗೆ ಈ ಥರದ್ದು ಅನಿಸ್ತಾ ಅಂದ್ರೆ ಎರಡು ಹಾರರ್ ಸಿನಿಮಾ ಇದೆ ಮತ್ತೆ ರಿಪೀಟ್ ಆಗುತ್ತೆ ಅನ್ನೋದು ಅನಿಸ್ತಾ ಇರಲ್ಲ?
ಕತೆನೇ ಹೇಳಿಲ್ಲ ಅವಳಿಗೆ,
ನಂಗೆ ಗೊತ್ತೇ ಇಲ್ಲ, ನನಗೇನೂ ಗೊತ್ತಿಲ್ಲ. ಸಿನಿಮಾ ಮಾಡ್ತೀಯಾ? ಹ್ಞೂ ಮಾಡ್ತೀನಿ ಅಷ್ಟೇ.
<laughs>
ಬಟ್ ನಾನು ಶೂಟಿಂಗ್ ಮಾಡ್ಬೇಕಾದ್ರೂ ನಂಗೆ ಎಲ್ಲೂ ದೆವ್ವದ ಸಿನಿಮಾ ಅಂತ ಅನ್ನಿಸ್ಲೇ ಇಲ್ಲ. ದೆವ್ವಗಳೇ ನಗ್ತಾ ಕೂತಿದ್ವು ಅಲ್ಲಿ, ಎಲ್ಲೂ ಹಾರರ್ ಇಲ್ವೇ ಇಲ್ಲ ಅನ್ಕೊಳ್ಳಿ.
ಹೌದು
ಇದೆ ಬಟ್ ಇಲ್ಲ
ಹೆದರ್ಸೋ ಅಂತದೇನಿಲ್ಲ, ಅಯ್ಯೋ ಅಯ್ಯೋ
ಹೌದು,
ಹಂಗೆ ಆತರ ಹಿಂಗ್ ಬಂದ್ ಹಿಂಗ್ ಬೀಳೋದು ಆ ತರದೆಲ್ಲ ಏನಿಲ್ಲ.
ಅವೆಲ್ಲ ಇಲ್ಲ.
ಎಸ್
ಸೊ ವೆರಿ ಫನ್ ದೆವ್ವಗಳು.
ಸರ್, ನನಗೆ ಟ್ರೇಲರ್ ಅಲ್ಲಿ ಒಂದು ಹುಕ್ ಅನ್ಸಿದ್ದು ಅಂದ್ರೆ ದೆವ್ವಗಳು ಸಿನಿಮಾದಲ್ಲಿ ನೋಡಿರೋ ಹಾಗೆ ದೆವ್ವಗಳು ಬರುತ್ತೆ, ಯಾರನ್ನಾದ್ರೂ ಒಬ್ರಿಗೆ ಕಾಣಿಸುತ್ತೆ, ಅವ್ರಿಗೂ ಒಂದು ಬೇಡಿಕೆ ಇರುತ್ತೆ. ಏನ್ ಬೇಡಿಕೆ ಅಂದ್ರೆ ನನ್ಗೆ ಆತ್ಮಕ್ಕೆ ಶಾಂತಿಗೆ ಬೇಕು, ಅದಕ್ ಅದಕ್ಕೋಸ್ಕರ ಏನಾದ್ರೂ ಕೆಲಸ ಮಾಡೋದು. ಬಟ್ ಬ್ಯಾಂಕ್ ರಾಬರಿ ಮಾಡು ಅಂತ ಕೇಳೋ ದೆವ್ವದ ಸಿನಿಮಾನ ನಾನು ಇದುವರೆಗೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ತರದೊಂದು ಪ್ಲಾಟ್ ಇರುತ್ತೆ ಅಂತ.
ಅದೇ ಅದ್ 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 ಆ ಒಂದು ಲೈನ್ಗೋಸ್ಕರನೇ ನಾನು ಸಿನಿಮಾ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ದು.
ಅದ್ ಅಟ್ಲೀಸ್ಟ್ ಏನು ಅಂತ.
ಕನ್ಸಲ್ಲಿ ನನಗೆ ಬಂದಿದ್ದು ಇದೇ ಥಾಟು. ಸೊ ಬ್ಯಾಂಕ್ ರಾಬರಿಗೂ ದೆವ್ಗಳನ್ನ ಇಟ್ಕೊಂಡು ಬ್ಯಾಂಕ್ ರಾಬರಿ, ಇವನ್ ಯಾರು ಇವನ್ ಯಾರು ದೊಡ್ಡ ಏನೋ ಅಜಾನುಬಾಹು ಏನಲ್ಲ ಇವನು, ಅಂದ್ರೆ ಏನು ಅರ್ನಾಲ್ಡ್ ಶ್ವಾರ್ಸ್ನೆಗರ್ ತರ ಗನ್ ಹಿಡ್ಕೊಂಡ್ ಬಂದ್ಬಿಟ್ಟು ಹೊಡಿಯೋರ್ನಲ್ಲ, ಹೆಂಗ್ ಮಾಡೋದು? ಆಮೇಲೆ ರವಿಶಂಕರ್, ಶೋಭರಾಜು, ಶರತ್ತು ಈ ತರ ಆರ್ಟಿಸ್ಟ್ಗಳನ್ನ ಇಟ್ಕೊಂಡು ಕಾಮಿಡಿ ಹೆಂಗ್ ಮಾಡೋದು?
ಹ್ಮ್ ಸರ್,
ಎಲ್ಲ ಹೇಳ್ದಲ್ಲ, ಎಲ್ಲ ಕಾಲ ಕೂಡ್ ಬರ್ಬೇಕು ಅಂತ ಅದೇ GST ಆಗಿರೋದು.
ಎಸ್ ಸರ್. ಅದ್ರಲ್ಲೂ ಶೋಭರಾಜ್ ಸರ್ ಮತ್ತೆ ಶರತ್ ಸರ್ ನೋಡ್ತಿರ್ಬೇಕಾದ್ರೆ ಅವ್ರನ್ನ ನಾವು ಮ್ಯಾಸಿವ್ ವಿಲನ್ ಆಗಿ ನೋಡಿದ್ವಿ. ಅವರಿಂದ ಈ ತರದ ಕಾಮಿಡಿ ಎಂಟರ್ಟೈನರ್ ಅದು ಔಟ್ ಆಫ್ the box. ಅದ್ ಹೆಂಗ್ ಸರ್ ಅವ್ರಿಬ್ರನ್ನ ಕಾಸ್ಟ್ ಮಾಡಿದ್ ಹೆಂಗೆ ಅದು?
That is a U S P. ನಾನು ಹೇಳೋದು ಇವಾಗ ಮಜಾ ಟಾಕೀಸಲ್ಲಿ ಅಪರ್ಣನ್ ಮಾಡಿಸಿದಾಗ ಎಲ್ಲರೂ ಹೇಳಿದ ಅದನ್ನೇ, ಏ ಹೆಂಗ್ ಗುರು ಹೆಂಗ್ ಮಾಡಿಸ್ದೆ ಅಂತ.
ಎಸ್ ಸರ್, ಹೌದು
I always say comedy ಮಾಡೋರು ಕಾಮಿಡಿ ಮಾಡೋದು ಅಕ್ಸೆಪ್ಟೆಡ್. ಇವಾಗ Giri is a known comedian, Tabla Nani is a very good comedian. ಅವ್ರು ಕಾಮಿಡಿ ಮಾಡೋದು ಕಾಮಿಡಿ ಕಾಮನ್ ಫ್ಯಾಕ್ಟ್ರು. ಶೋಭಿನೂ ಕಾಮಿಡಿ ಮಾಡಿದ್ದಾರೆ, ಬಟ್ ಶರತ ಎಲ್ಲೂ ಕಾಮಿಡಿ ಮಾಡಿಲ್ಲ.
ಹೌದು,
ಆಮೇಲೆ ರವಿಶಂಕರ್ ಅವನ ಕ್ಯಾರೆಕ್ಟರೈಸೇಷನ್ನೇ ಅದ್ಭುತವಾಗಿದೆ.
ಎಸ್
ಮಜಾ ಇದೆ ಅದು.
ಕಾಮಿಡಿ ಕಾಮಿಡಿ ಅದು.
ಸೊ ಕಾಮಿಡಿಲಿ ಕಾಮಿಡಿ ಅಂತ ಹೇಳ್ಬೋದು. ಅದು ಮಜಾ ಕೊಟ್ಟಿದೆ, ಅಷ್ಟೇ ನಾವು ಎಂಜಾಯ್ ಮಾಡಿದೀವಿ. ಅಂಡ್ ಆ ಒಂದು ಎಕ್ಸ್ ಫ್ಯಾಕ್ಟರ್ ಇದ್ರೇನೆ ನಾವು ಮಾಡೋದಕ್ಕಾಗೋದು. ಇವಾಗ ಮಜಾ ಟಾಕೀಸ್ನಲ್ಲಿ ಒಬ್ಬ ಮಂಡ್ಯ ರಮೇಶ್ನ ಆ ಕ್ಯಾರೆಕ್ಟರ್ ಮಾಡಿ ಎಲ್ರಿಗೂ ಗೊತ್ತು ಮಂಡ್ಯ ರಮೇಶ್ ಮದುವೆ ಆಗಿದೆ ಅಂತೆ, ಆದ್ರೆ ಮುದ್ದೇಶನ ಮದುವೆ ಆಗಿಲ್ಲ ಅನ್ನೋದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು.
ಹೌದು ಹೌದೌದು.
ಅಪರ್ಣನ ಹೆಂಗ್ ನೋಡ್ಬಿಟ್ರು ಇವ್ರು ಎಲ್ಲ. Aparna called me and said, Suja ನಂಗೆ ಯಾಕೋ ಭಯ ಆಗ್ತಿದೆ, ನಾನು ಮಾಡಲ್ಲ. Because ಕಾಮೆಂಟ್ಗಳು ನೆಗೆಟಿವ್ ಬಂದ್ರೆ ಅವ್ರಿಗೆ ಒಂದೇ ಒಂದು ಮಾತು ಅವ್ರಿಗೆ ಹೇಳಿದ್ದು, ನನ್ನನ್ನು ನಂಬಿ ಬಂದ್ ಮಾಡಿ ಆಮೇಲೆ ನೋಡಿ ಅಂತ. ಹೆಂಗ್ ಹೋಯ್ತು ಅದು ಕ್ಯಾರೆಕ್ಟರ್.
Yes sir.
Varalakshmi ಇವತ್ತಿಗೂ ಮಾತಾಡ್ತಾರೆ. ಅದೇ ರೀತಿಲಿ ಶರತ್ತು ಮತ್ತೆ ಶೋಭಿದು ಕ್ಯಾರೆಕ್ಟರ್ ಕಾಮಿಡಿ ತಿಂದಾಕ್ಬಿಟ್ಟಿದ್ದಾರೆ.
ಬಟ್ ಹೊಸಬ್ರಾಗಿ ಆ ಡೈರೆಕ್ಟರ್ ಪಾಯಿಂಟ್ ಹೆಂಗೊಳಿತೋ ಗೊತ್ತಿಲ್ಲ ಸರ್. ಜನರಲ್ ಆಗಿ ಹೇಳ್ಬೇಕಾದ್ರೆ ಒಬ್ರಿಗೆ ಕ್ಯಾರೆಕ್ಟರ್ ಒಂದು ಫಿಕ್ಸ್ ಆಗ್ಬಿಟ್ಟಿರುತ್ತೆ, ಮೊನೋಟನಸ್ ಆಗ್ಬಿಟ್ಟಿರ್ತಾರೆ ಅವರು. ಅವರು ಫೈಟ್ ವಿಲನ್ ಆಗಿ ಮಾಡ್ತಿದ್ರೆ ವಿಲನ್ ಆಗೇ ಇರ್ತಾರೆ, ಕಾಮಿಡಿಯನ್ ಆದ್ರೆ ಕಮಿಡಿಯನ್ ಆಗಿರ್ತಾರೆ. ಬಟ್ ಇದು ಒಂಥರ ಕ್ರಾಸ್ ಪಾಲಿನೇಷನ್ ತರ ಅನಿಸ್ತು ಸರ್.
ಹೌದು
ಟ್ರೈಲರ್ ನೋಡ್ಬೇಕಾದ್ರೆ ಅದ್ಭುತವಾಗಿ ಬಂದಿದೆ ಸರ್.
ಹೌದು.
ಇನ್ನೊಂದು ಗಿರೀಶ್ ಅವ್ರು ಹೇಳ್ತಿದ್ರು, ಸ್ಮಶಾನದ ಸೆಟಪ್ ಇರುತ್ತೆ ಅನ್ಕೊಂಡ್ವಿ, ಬಟ್ ಇಲ್ಲ, ಸ್ಮಶಾನಕ್ಕೆ ಹೋಗಿ ಶೂಟ್ ಮಾಡಿದ್ವಿ ಅಂತ. ಇನ್ನೇನ್ ಸರ್, ಆತ್ಮನೊಂದು ಕರಗಿಸೋದು ಬಾಕಿ ಇತ್ತು ಅನ್ಸುತ್ತೆ ಸರ್ ಅಲ್ಲಿ.
ಇಲ್ಲ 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 ನಾವು ಅದನ್ನ ಸೆಟ್ ಹಾಕಿದ್ದು. ನಾವು ಆಕ್ಚುಯಲ್ ಲೊಕೇಶನ್ ಅಲ್ಲಿ ಏನಕ್ಕೆ ಮಾಡ್ಲಿಲ್ಲ ಅಂದ್ರೆ, ಒಂದು ವರ್ಕಿಂಗ್ ಸ್ಪೇಸ್ ಸಿಗಲ್ಲ ನಿಮ್ಗೆ. ಇವಾಗ ನೋಡಿದ್ರೆ ಇವಾಗ ಏನಂದ್ರೆ ಮುಂಚೆ ಆದ್ರೂ ಒಂಥರ ಏನಂತಾರೆ ಆ ಸ್ಮಶಾನದಲ್ಲಿ ಒಂದ್ ಸ್ವಲ್ಪ ಜಾಗ ಇರೋದು.
ಹಾ
ಇವಾಗ it is all congested ನೀವು ನೋಡಿದ್ರೆ.
ಹೌದು.
ಸೊ ಒಂದು ವರ್ಕಿಂಗ್ ಸ್ಪೇಸ್ ಸಿಗಲ್ಲ. ಆಮೇಲೆ ನಂದು ತುಂಬಾ ಆಕ್ಟಿವಿಟೀಸ್ ನಡೆಯುವಂತ ಕೆಲಸ ಅಲ್ಲಿ, ರಾತ್ರಿ ಶೂಟಿಂಗ್ ಮಾಡ್ಬೇಕು.
ಹಾ ಹಾ ಹಾ
ಆಮೇಲೆ ಇನ್ನೊಂದೇನು ಅಂದ್ರೆ ಹೆಣ್ಮಕ್ಳು ಹೆದರ್ಕೋತಾ ಇದ್ರು, ಇನ್ಕ್ಲೂಡಿಂಗ್ ನಮ್ಮ ಅಮ್ಮನೂ ಅಷ್ಟೇ, ಹೋಗಲ್ಲ ನನ್ಗೆ, ನಾನು ಬರಲ್ಲ ನಾನು ಬರಲ್ಲ ಅಂತ. So I said okay fine, set ಹಾಕೋಣ. ಸೆಟ್ ಹಾಕಿದ್ವಿ. ಆಮೇಲೆ ಫ್ರೀಯಾಗಿ ಕೆಲಸ ಮಾಡೋಕೆ ಸಿಕ್ತು, ಜನ ಬಂದು ಮಾಡಿಲ್ಲ ಅದೆಲ್ಲ.
ಧೈರ್ಯವಾಗಿ ಕೆಲಸ ಮಾಡಕ್ sir.
So it was like that.
S, Srujan ಸರ್ನ ಆಸ್ ಅನ್ ಆಕ್ಟರ್ ಆಗಿ ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಬಟ್ ಆಸ್ ಎ ಡೈರೆಕ್ಟರ್ ಆಗಿ ತೆರೆ ಮುಂದೆ ಜೊತೆಗೆ ತೆರೆ ಹಿಂದೆ ಕೂಡ ಕೆಲಸ ಮಾಡ್ತಿದ್ದಾರೆ. ನಿಮ್ಗೆ ಹೆಂಗ್ ಅನಿಸ್ತಿದ್ರು ಅವ್ರು ಆಸ್ ಅನ್ ಡೈರೆಕ್ಟರ್ ಆಗಿ?
As a director is a very different person. Actor ಅಂದ್ರೆ ಹಿಂಗೆ ಕಾಲು ಎಳ್ಕೊಂಡು ರೇಗಿಸ್ಕೊಂಡು ಎಲ್ಲ ಮಾಡ್ತಾರೆ. ಆ ಡೈರೆಕ್ಷನ್ ಕ್ಯಾಪ್ ಅಂತ ಅವರು ತಗೊಂಡಾಗ is a very serious person. ಯಾಕೆಂದ್ರೆ ತಲೆಯಲ್ಲಿ ಸಾವಿರ ಓಡ್ತಾ ಇರುತ್ತೆ, ಮತ್ತೆ ಅಷ್ಟು ಜನ ಆಕ್ಟರ್ಸ್ ನಾವು ಹ್ಯಾಂಡಲ್ ಮಾಡಬೇಕು, ಎಲ್ಲೂ ಮಿಸ್ಟೇಕ್ ಆಗದೆ ಇರೋಂಗ್ ನೋಡಬೇಕು. So it's a very difficult job. So ಅದನ್ನ ತುಂಬಾ ಚೆನ್ನಾಗಿ ಸ್ಮೂತ್ ಆಗಿ ಕಾಮ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ಗುಡ್. ಇನ್ನೂ ಜಾಸ್ತಿ ಸಿನಿಮಾ ಮಾಡ್ಬೋದು ಹಂಗೆ.
ಆಯ್ತು ಆಂಟಿ, ನೀನು ಹೇಳ್ದಂಗೆ ಮಾಡ್ತೀನಿ ಆಂಟಿ. ನೀನು ಆಶೀರ್ವಾದ ಒಂದಿದ್ರೆ ಸಾಕಂಟಿ.
ಆಯ್ತು, ನೆಕ್ಸ್ಟ್ ಸಿನಿಮಾಗೂ ನಾನೇ ಹೀರೋಯಿನ್ನು, ಸೊ ಚೆನ್ನಾಗಿ ಡೈರೆಕ್ಷನ್ ಮಾಡ್ತೀನಿ.
ಆಯ್ತು ಆಂಟಿ, ಹಾಂ ಆಯ್ತು ಆಂಟಿ, ಓಕೆ ಆಂಟಿ.
ಸರ್, ಈ ವರ್ಡ್ ಸ್ವಲ್ಪ ಎಕ್ಸ್ಪ್ಲನೇಷನ್ ಆಂಟಿ.
ಹ್ಞೂ
ಏ ಅವ್ರಿಗೆ ಆಂಟಿ ಅಂಕಲ್ ಅಂದ್ರೆ ತುಂಬಾ ಇಷ್ಟ. ಎಲ್ಲಾರು ನಾಳೆ ಬನ್ನಿ ನೀವು, ನಿಮ್ನು ಅಂಕಲ್ ಅಂತಾರೆ.
ಇಲ್ಲ, ನಾನು ಮನ್ಸಾರ ಹೇಳಿದ್ ನಿಂಗೆ ಆಂಟಿ ಅಂತ. ಸುಮ್ಮನೆ ಹೇಳೋದು ಬೇರೆ, ಮನ್ಸಾರ ಹೇಳೋದು ಬೇರೆ.
ಹೌದು
ವೈ ನಾನೇನಕ್ಕೆ ಆಂಟಿ?
ನಮ್ಮ ಆಂಟಿ ಇವಳು
ಮತ್ತೆ ಅಲ್ಲಿರೋದು ಯಾರು?
ಯಾರು ಚಾನ್ಸ್ ಕೊಟ್ರ ಆಂಟಿ.
ಅಲ್ಲಿರೋದು
ಸರ್, ನನ್ಗೆ ಒಂದು ಒಂದು ಪ್ರಶ್ನೆ ಇದೆ, ಅದಕ್ಕೆ ನೀವು ಆನ್ಸರ್ ಮಾಡ್ಲೇಬೇಕು. ಎಲ್ಲಾ ಹಾರರ್ ಸಿನಿಮಾಗಳಲ್ಲೂ ಹೆಣ್ಮಕ್ಳೇ ದೆವ್ವ ಆಗೋದು ಯಾಕೆ ಸರ್?
ಏ ಪ್ರಕೃತಿ ನಿಯಮ.
ಆಫ್ ಆಗಿದೆ ಕ್ಯಾಮ್ರಾ.
ವೈಫ್ ಅಂದ್ರೆ ಏನು ಹೇಳು? Worry in for ever.
ಶಿಶೋ ಆಮೇಲೆ
ಹಾ ಇನ್ನೇನು
ಆಯ್ತು, next cinema G S T two point ಅಲ್ಲಿ ಗಂಡಸರ್ನ ದೆವ್ವ ಮಾಡೋಣ.
ಹಂಗಂದ್ರೆ ನೀನಿಲ್ಲ ಹೋಗು. ಗಂಡಸರು ದೇವ ಮಾಡಿದ್ರೆ ಹೆಂಗ್ಸ್ ನೀನೇನ್ ಮಾಡ್ತೀಯ?
ನಾನ್ ನೋಡ್ಕೋತೀನಿ.
ಪಿಕ್ಚರ್ ನೋಡು.
ನೋಡಿ ಎಷ್ಟು ಕಾಲು ಎಳಿತಾರೆ,
ಸರ್, ಮ್ಯಾಮ್ ಮೊನ್ನೆ ಟ್ರೈಲರ್ ಅಲ್ಲಿ ಟ್ರೈಲರ್ ಲಾಂಚ್ ಇವೆಂಟ್ ಅಲ್ಲಿ ಒಂದು ಮಾತು ಹೇಳಿದ್ರು, ಇಷ್ಟು ಜನ ಆರ್ಟಿಸ್ಟ್ಗಳನ್ನ ಮ್ಯಾನೇಜ್ ಮಾಡೋದು ಹೆಂಗಿತ್ತು ಅಂದ್ರೆ ತಕ್ಕಡಿಲಿ ಕಪ್ಪೆಗಳನ್ನ
ಕಪ್ಪೆಗಳನ್ನ
ಕಪ್ಪೆಗಳನ್ನ ಹಾಕ್ದಂಗೆ.
ಹಾಕ್ದಂಗೆ ಅಂತ.
ಅಯ್ಯೋ
ಬಟ್ ನಿಜವಾಗ್ಲೂ ಅದ್ ನೋಡಿದ್ರೆ ಹಂಗ ಅನ್ಸುತ್ತೆ, ಒಬ್ಬೊಬ್ರು ಒಂದೊಂದು ಡೈಲಾಗ್ ಹೇಳ್ತೀವಿ, ಇವ್ರ ಕಡೆಯಿಂದ ಒಂದ್ ಪಂಚ್, ಇವ್ರ ಕಡೆಯಿಂದ ಒಂದ್ ಪಂಚ್, ಇವ್ರ ಕಡೆಯಿಂದ ಒಂದ್ ಪಂಚು. ನಿಮ್ಗೆ ಅಲ್ಲಿ ಡೌಟ್ ಬಂದಿರುತ್ತೆ, ಯಾರ್ ಪಂಚ್ ಯಾರು ಹೇಳ್ತಿದ್ರ, ಏನಾಗ್ತಿದೆ?
ಇಲ್ಲ ಅಲ್ಲ, ನನ್ಗೆ ಅದು ಅಭ್ಯಾಸ ಇದೆ. ಯಾಕಂದ್ರೆ ಮಜಾ ಟಾಕೀಸ್ ಹ್ಯಾಂಡಲ್ ಮಾಡಿದ್ದೀನಲ್ಲ, ಅಲ್ಲೂ ಏನ್ ಕಮ್ಮಿ ಜನ ಆರ್ಟಿಸ್ಟ್ ಅಲ್ಲ.
ಹಾ, ಹೌದೌದು ಸರ್.
ಕುರಿಯಿಂದ ಹಿಡಿದು ಮಂಡ್ಯ ರಮೇಶು, ಶ್ವೇತಾ ಇರ್ಬೋದು, ಅಪರ್ಣ, ಪವನ, ವಿಶ್ವ, ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡೋದಕ್ಕೆ ನನ್ಗೆ. ಆಮೇಲೆ ಇನ್ನೊಂದೇನ್ ಗೊತ್ತಾ, ಒಬ್ಬ there is two difference between what is direction ಯಾವ ತರ ಮಾಡ್ಬೋದು ಅಂತ. ಒಬ್ಬ ಒಂದು ಲೀಡರ್ಶಿಪ್ ಕ್ವಾಲಿಟಿ ಅಂತ ಬೇಕು. ಯಾವಾಗ್ಲೂ ಹೇಳ್ತೀನಿ, ಒಬ್ಬ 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 ಲೀಡರ್ಗೂ ಬಾಸ್ಗೂ ತುಂಬಾ ವ್ಯತ್ಯಾಸ ಇದೆ. Boss is something will tell, ಏ ಇದನ್ನ ಮಾಡು, ಇದನ್ನ ನೀನ್ ಮಾಡು ಅಂತ.
ಹ್ಮ್ ಹ್ಮ್ ಹ್ಮ್
Leader is something who says ಬನ್ನಿ ಮಾಡೋಣ,
ಜೊತೆಗೆ ಮಾಡೋಣ.
ಗೊತ್ತಾಯ್ತಾ? ಸೊ ಹಾಗಾಗಿ if you take them into your confidence, ಇಲ್ಲ ಕಂಡ್ರೋ ಇದೆಲ್ಲ ನಾವು ಸೇರ್ ಮಾಡ್ಬೇಕು, ನೀನ್ ನೀನ್ ಮಾಡಿಲ್ಲ ಅಂದ್ರೆ ನನ್ಗೆ ಗೆಲ್ಲೋದಕ್ಕಾಗಲ್ಲ ಅನ್ನೋದು ಅವ್ರಿಗೆ ಮಂದಟ್ ಮಾಡಿಸಿದ್ರೆ ಅವರಿಂದ ಈಸಿ ಇನ್ಪುಟ್ಸ್ ಬರುತ್ತೆ. ಅಷ್ಟೇ ಸಿಂಪಲ್, ಅದು ಏನಿಲ್ಲ. ಆಮೇಲೆ ಸ್ವಾರ್ಥ ಇಟ್ಕೊಂಡು ಡೈರೆಕ್ಷನ್ ಮಾಡೋದಕ್ಕೆ ಹೋಗಿ ನಾನು ಗೆಲ್ಬೇಕು, ನಾನು ಸಿನಿಮಾ ಗೆಲ್ಬೇಕು, ಸಿನಿಮಾ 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 ಅಷ್ಟೇ. ನಾನು ಜಿ ಎಸ್ ಟಿ ಪಿಕ್ಚರಿನ ಹೀರೋ ಯಾರು?
ನಮಗ್ ನೀವೇ.
ಇಲ್ಲ, ಜಿ ಎಸ್ ಟಿ ಪಿಕ್ಚರಿನ ಹೀರೋ ಬಂದು ಕತೆ.
ಓಕೆ.
ಇಲ್ಲಿ ಇಲ್ಲಿ ಕಾಣಿಸ್ತಾ ಇರೋದು ನೆಪ ಮಾತ್ರ, ಇದು ಇದು ಮುಖ ಮಾತ್ರ, ಅಂದ್ರೆ ಸಿನಿಮಾದ ಒಂದು ಫೇಸ್.
ಈ ಸಿನಿಮಾಲಿ you can see Srujan Lokesh as a director more than an actor.
ಹಾ, More than act ಮಾಡಿಲ್ಲ ಅಂತಲ್ಲ, ಬಟ್ ನಾನಲ್ಲಿ ಇಂಪಾರ್ಟೆನ್ಸ್ ಕೊಟ್ಟಿರೋದು ಕತೆಗೆ, ಹೀರೋಯಿಸಮ್ಗಾಗ್ಲಿ ಇನ್ನೊಂದಕ್ಕಾಗ್ಲಿ ಅದಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ನೀವು ನೋಡಿದ್ರೆ ನಂಗೆ ಶೋಭಿ ಬಂದು ಹೇಳಿದ್ರು, ಏನ್ ಬಾಸ್ ನೀವು ಆ, ನೀವೇ ಹೀರೋ ಆಗ್ಬಿಟ್ಟು ನಮ್ಗೆ ಇಷ್ಟೊಂದು ಸ್ಪೇಸ್ ಕೊಡ್ತಾ ಇದೀರಾ ಅಂತ. ನಾನಂದೆ, ಅಯ್ಯೋ ಇದೊಳ್ಳೆ ಇದೊಳ್ಳೆ ಕತೆ ಇದಲ್ರಿ, ಖುಷಿ ಪಡುವ. ಅಲ್ಲ ಅಲ್ಲ, ನಾನು ಖುಷಿಯಾಗಲೇ ಹೇಳ್ತಾ ಇರೋದು, ನಮ್ಗೆ ಯಾರು ಈ ಥರ ಎಲ್ಲ ಸ್ಪೇಸ್ ಕೊಟ್ಟಿರೋದು ಅದೆಲ್ಲ ತುಂಬಾ ಕಮ್ಮಿ. ಬಟ್ ಸೆಕೆಂಡ್ ಹಾಫಲ್ಲಿ ನೀವು ಏನು ತಲೆ ಕೆಡಿಸ್ಕೊಳ್ದೆ ನೀವು ಈ ಥರ ಮಾಡ್ತಾ ಇದೀರಲ್ಲ. ನಾನಂದೆ, ಶೋಭಿ, ವೆರಿ ಆನೆಸ್ಟ್ಲಿ ಸಿನಿಮಾ ನಾನು ಮಾಡ್ತಾ ಇರೋದು ಜನ ನೋಡ್ಲಿ ಅಂತ, ನಾನು ನೋಡ್ಲಿ ಅಂತಲ್ಲ. ಸೊ ನಾನು ಮಾಡ್ಕೋಬೇಕು ಅಂದ್ರೆ ನನ್ನ ನಂದೊಂದು ಡಾಕ್ಯುಮೆಂಟ್ರಿ ಮಾಡ್ಕೊಂಡು ನಾನು ಆರಾಮಾಗಿ ನೋಡ್ಕೋಬೋದು. ಸೊ ಅದರಲ್ಲಿ <clears throat> ನನ್ನ ಡೈಲಾಗ್ಗಳನ್ನ ನಾನೇ ಕತ್ರಿ ಹಾಕಿದ್ದೀನಿ, ನನ್ನ ಡೈಲಾಗ್ಗಳನ್ನ ಬೇರೆಯವರು ಕೊಟ್ಟಿದ್ದೀನಿ.
ಹ್ಮ್
ಇಲ್ಲ ಇಲ್ಲ ಇದು ನೀವು ಹೇಳಿ ಅಂತ ನಾನು ಯಾವ ಹೀರೋಯಿಸಮ್ ಇಲ್ಲದೆ ತಲೆ ಉಪಯೋಗಿಸ್ಕೊಂಡು ಮಾಡಿರುವಂಥ ಒಂದು ಸಿಚುವೇಶನ್.
ಸರ್, ನೀವು ಹೇಳಿದ್ರಿ ಆ, ನಿಮ್ಮ ಡೈಲಾಗ್ಗೆ ನೀವೇ ಕತ್ರಿ ಹಾಕಿದ್ರಿ. ಆ, ಅಂದ್ರೆ ನೀವು ನಾನು ಹಳೇದೊಂದು ವಿಡಿಯೋ ನೋಡಿದ್ದೆ, Srujan Lokesh ಅವರು ಒಂದು ಆಂಕರಿಂಗ್ ಅನ್ನುವಂಥ ಫೀಲ್ಡ್ನ, ಆ ಆಂಕರಿಂಗ್ ಫೀಲ್ಡ್ ಅಲ್ಲಿ ಅವರೊಂದು ಹೊಸ ಹೊಸದೇ ದಾರಿ ಸೃಷ್ಟಿ ಮಾಡಿದ್ರು ಅವರು. ಆಂಕರ್ ಅಂದ ತಕ್ಷಣನೇ ಒಂದ್ ನಿಂತ್ಕೊಂಡು ಕೂತ್ಕೊಂಡು ಹಿಂಗ್ ಸೀರಿಯಸ್ ಆಗಿ ಮಾತಾಡೋದು ಆ ಥರದ್ದು ಎಲ್ಲ ಇತ್ತು. ಬಟ್ Srujan Lokesh ಅವರು ಒಂದು ಪಾತ್ ಬ್ರೇಕರ್ ತರ ಒಂದು ಕ್ರಿಯೇಟ್ ಮಾಡಿದ್ರು ಅಂತ ಈ ಸಿನಿಮಾದಲ್ಲೂ ಕೂಡ ಹಾಗೆ ಅನ್ಸುತ್ತೆ ನನಗೆ. ಅಂದ್ರೆ ಪಾತ್ರಗಳಿಗೆ ಕೊಟ್ಟರು, ಪಾತ್ರಗಳು ನೋಡ್ತಿದ್ರೆ ಶೋಭರಾಜ್ ಸರ್ ಅವ್ರನ್ನ ಇತ್ತೀಚೆಗಂತೂ ಡೆಫಿನೆಟ್ಲಿ ನಾವು ಅವ್ರನ್ನ ಕಾಮಿಡಿಯನ್ ಆಗಿ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆಸ್ ಅ ಡೈರೆಕ್ಟರ್ ಆಗಂತೂ ಯಾರು ಎಕ್ಸ್ಪೆಕ್ಟ್ ಮಾಡಿದ್ರು ಗೊತ್ತಿಲ್ಲ sir, but as an audience ಆಗಿ ನಾವೆಲ್ಲೂ ನೋಡಿಲ್ಲ ಅವ್ರನ್ನ. ಸೊ ಈ ಮೊನಟಸ್ನು ಮೊನಟನಸ್ನು ಕೂಡ ಬ್ರೇಕ್ ಮಾಡ್ತಿದ್ದಾರೆ.
ಅದು ನೀವು ನೋಡ್ಬಿಟ್ಟು ಹೇಳ್ಬೇಕು. ನಾನು ನಾನು ನನ್ನ ಡಂಗೂರ ನಾನೇ ಮಾಡ್ಕೋಬಾರ್ದು, ನೀವು ನೋಡ್ಬೇಕು.
ಎಸ್ ಸರ್. ಇಲ್ಲ ಸರ್, ಖುಷಿ ಆಯ್ತು ಸರ್ ಅದಕ್ಕೆ.
ಆಮೇಲೆ ಹೇಳದ್ನಲ್ಲ, ಸೆಕೆಂಡ್ ಹಾಫು ನೋಡಿದ್ರು ನಾನು ನೂರು ಜನಕ್ಕೆ ಸಿನಿಮಾ ತೋರಿಸಿದ್ದೀನಿ, ಬೇರೆ ಬೇರೆ ವಾಕ್ಸ್ ಆಫ್ ಲೈಫಿಂದ, ಒಂದು ಆಟೋ ಡ್ರೈವರ್ಸಿಂದ ಹಿಡಿದು ಒಬ್ಬ ಅಡ್ವೊಕೇಟಿಂದ ಹಿಡಿದು ಈ ಥರ ಬೇರೆ ಬೇರೆ ಇದರಲ್ಲಿ ಅವರೆಲ್ಲ ಹೇಳಿದ ಒಂದೇ ಒಂದು, ದಯವಿಟ್ಟು ಈ ಸಿನಿಮಾನ ಆದಷ್ಟು ಬೇಗ ರಿಲೀಸ್ ಮಾಡಿ, we are waiting for the cinema ಅಂತ.
ಹಾ,
ಆ್ಯಂಡ್ ನನ್ನ ಫ್ರೆಂಡ್ ಒಬ್ಬ ಅಡ್ವೊಕೇಟ್ ಇದ್ದ, ಅವ್ರು ಹೇಳಿದ ತಕ್ಷಣ he so happy, is like this is the best decision you have taken, ದಯವಿಟ್ಟು ಮುನ್ನುಗ್ಗಿ, ಚೆನ್ನಾಗಿದೆ ಸಿನಿಮಾ ಅಂತ. ಸೊ ಅಷ್ಟೆಲ್ಲ ಹೇಳಿರೋದು ನನಗೊಂದು ಖುಷಿ ಕೊಡೋದೇನು ಅಂದರೆ, ಸಿನಿಮಾ ಗೆದ್ದಾಗ ಎಲ್ಲ ಆರ್ಟಿಸ್ಟ್ಗಳಿಗೂ ಒಂದು ಇದು ಸಿಗುತ್ತೆ. ಆಮೇಲೆ ನಾನು ಹೀರೋ ನಾನು ಹೀರೋ ನಾನು ಹೀರೋ ಅನ್ನೋದಕ್ಕಿಂತ ನಾನೊಬ್ಬ ಡೈರೆಕ್ಟರ್ ಆಗಿ ಈ ಸಿನಿಮಾದಲ್ಲಿ ಗುರುತಿಸ್ಕೊಳ್ಳೋದು ತುಂಬ important.
So nice sir. Ma'am, ನಿಮ್ದು ಕಾಮಿಡಿ ಪಂಚಸ್ ಎಕ್ಸ್ಪೆಕ್ಟ್ ಮಾಡ್ಬೋದಾ? ಟ್ರೈಲರ್ ಅಲ್ಲಿ ತುಂಬಾ ಸಸ್ಪೆನ್ಸ್ ಆಗಿ ಇಟ್ಟಿರೋ ತರ ಕಾಣ್ತಿದ್ರಿ ಸರ್.
ಹ್ಮ್ ಹ್ಮ್ ಮಾಡ್ಬೋದು ಮಾಡ್ಬೋದು.
ಕಾಮಿಡಿ ಹೆಂಗ್ ಮಾಡಿದ್ರು ಸರ್? ಚೆನ್ನಾಗೈತಾ ಪಂಚ್ಗಳೆಲ್ಲ?
ಇಲ್ಲ, ಅವಳು ಚೆನ್ನಾಗಿ, ನೀವು ನೋಡಿ ಸೆಕೆಂಡ್ ಹಾಫ್ ನೋಡಿದ್ರೆ ಇನ್ನೂ ಫಸ್ಟ್ ಹಾಫಲ್ಲಿ ಅವಳು ಹೆಂಗಿದ್ದಾಳೆ, ಅವಳು ತುಂಬ ಸುಂದರವಾಗಿ ಇದೆಲ್ಲ ಮಾಡೋದು.
ನೀವು ಸೆಕೆಂಡ್ ಹಾಫ್ ನೋಡಿ
ಸೆಕೆಂಡ್ ಹಾಫಲ್ಲಿ ಒಂದು ಟ್ವಿಸ್ಟ್ ಇದೆ. It's go see in theatre.
ಅಷ್ಟೇ. G S T
ma'am, ಈಗ ಆಬ್ವಿಯಸ್ಲಿ ಇಷ್ಟು ಜನ ಕಲಾವಿದ್ರು ಇರ್ಬೇಕಾದ್ರೆ, ಇಷ್ಟು ಪಂಚ್ಗಳು ಇರ್ಬೇಕಾದ್ರೆ, ಇಷ್ಟು ತರದ ಕಾಮಿಡಿ ಸೀನ್ ನಡಿಬೇಕಾದ್ರೆ, ನಿಮ್ ಸೀಕ್ವೆನ್ಸ್ ಇಲ್ದಿರೋ ಟೈಮಲ್ಲಿ ಹಿಂದ್ಗಡೆ ನಿಂತ್ಕೊಂಡು ತುಂಬಾ ನಗಾಡಿರ್ತೀರ. ಬಟ್ ನೀವು ಆನ್ ಕ್ಯಾಮ್ರಾ ಇರ್ಬೇಕಾದ್ರೆ ಸರ್ ಅಲ್ಲಿ ಡೈರೆಕ್ಟರ್ ಮಾಡಲ್ ಇರ್ತಾರೆ, ಅವಾಗ ಯಾರಾದ್ರೂ ಗಿರೀಶ್ ಅವರು ಅಥವಾ ಇನ್ನೊಬ್ರು ಯಾರೋ ಕಾಮಿಡಿ ಮಾಡಿ ನಕ್ಕಿದ್ದು, ಅವ್ರೇನಾದ್ರು ಬೈದಿದ್ದು?
ಫುಲ್ ಟೈಮ್ full time ಹೇಳ್ಬಾರ್ದು, ಅವ್ರಿಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ. ನಾನು ಗಿರಿ ಹಿಂಗೆ ಎಲ್ಲ ಸೀನ್ ನಡೀತಾ ಇದೆ, ಅವ್ರು ಶೋಭರಾಜ್ ಸರ್ ಆಗ್ಲಿ ರವಿ ಅವರಾಗ್ಲಿ ಎಲ್ಲರೂ ಆಕ್ಟ್ ಮಾಡ್ತಾ ಇದ್ರೆ ನಾನು ಗಿರಿ ಒಳಗೊಳಗೇನೆ ನಿಂತ್ಕೊಂಡು ನಕ್ಕಿದೀವಿ. ಅದು ಎಷ್ಟು ಎಡಿಟಿಂಗ್ ಅಲ್ಲಿ ಬಂದಿದೆಯೋ ಏನೋ ಗೊತ್ತಿಲ್ಲ, ಹಿಂದೆ ಕ್ಯಾಮ್ರಾ ಇತ್ತು ಅಂದ್ರೆ ನಾವು ಮುಂದೆ ನಗ್ತಾನೆ ಇದ್ವಿ.
ಬಟ್ ಆನ್ ಕ್ಯಾಮ್ರಾ ಇದ್ದಾಗ
on camera
sir full strict.
ಬೀಳುತ್ತೆ.
ಅಲ್ಲಿ ನಲ್ವತ್ತು ಜನ ಇಟ್ಕೊಂಡು ಕ್ಲೈಮ್ಯಾಕ್ಸ್ ಮಾಡಬೇಕು, ಸೆಟ್ಟು ಪ್ರೆಷರು, ಆಮೇಲೆ ಕತೆ ಎಲ್ಲೆಲ್ಲಿಗೆ ಹೋಗ್ತಾ ಇದೆ, ಪ್ಲೇಸ್ಮೆಂಟ್ಗಳು ಹೆಂಗಿರೋದು ಗೊತ್ತಾ ಅದು.
Yes sir. ಹೌದೌದೌದು
ಅಯ್ಯಯ್ಯೋ ರಾಮ್, ಯಾರಾದ್ರೂ ಸುಮ್ಮನೆ ಹೇಗೆ ಅಂದ್ರೂ ಕೋಪ ಬರುತ್ತೆ. ಯಾಕಂದ್ರೆ ಇಷ್ಟು ಸೀರಿಯಸ್ ಆಗಿ ಕೆಲಸ ಮಾಡ್ತಾ ಇದೀವಿ.
ಹೌದೌದು.
It's like
ಆಮೇಲೆ ಅಷ್ಟು ಜನದ್ದು ಒಬ್ರಿಂದ ಆಮೇಲೆ ಹಾಳಾಗ್ಬಾರ್ದಲ್ಲ. ಸೊ
ಹಾ ಸರ್, ನಿಮ್ಗೆ ಎಲ್ಲಾದ್ರೂ ಆ ಥರದ್ದು ಒಂದು ಯಾವ್ದಾದ್ರು ಮೂಮೆಂಟ್ ತುಂಬಾ ತುಂಬಾ ಸೀರಿಯಸ್ ಆಗಿ ಬೇಗ ಕೆಲಸ ಮುಗ್ ಮುಗಿಸ್ಬೇಕು ಅನ್ನೋ ಟೈಮಲ್ಲಿ ಯಾರ ಮೇಲಾದ್ರೂ ತುಂಬಾ ಕೋಪ ಬಂದಿದ್ದು ಅಂದ್ರೆ ಯಾರ ಮೇಲೆ ಸರ್?
ಇಲ್ಲ, ಅದನ್ನೇ ಹೇಳಿದ, as a director is a very calm and serious director. ಎಲ್ಲೂ ಸೀರಿಯಸ್ ಇದ್ದ ತಕ್ಷಣ ಏನ್ ಕಿರ್ಚಾಡೋದು ಹೊಡೆದಾಡೋದು ಅವೆಲ್ಲ ಇಲ್ಲ, ಸೀರಿಯಸ್ ಆಗಿ ಕಾಮಾಗಿ ಕೆಲಸ ಮುಗಿಸಿದ್ದಾರೆ.
ಎಸ್ ಸರ್.
ಗೊತ್ತೇ ಆಗ್ತಿರ್ಲಿಲ್ಲ.
ನನಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್, ಕೆಲಸ ನೀಟಾಗಿ ಆಗಬೇಕು ಅಂದ್ರೆ ನೀವು you should keep your patience. ರೇಗಾಡ್ಬಿಟ್ರೆ ಬೇರೆಯವ್ರಿಗೆ ಮೂಡ್ ಹೋಗ್ಬಿಡುತ್ತೆ. ನನಗೆ ಗೊತ್ತದು ಆಸ್ ಅನ್ ಆಕ್ಟರ್.
ಹ್ಮ್ ಹ್ಮ್ ಹ್ಮ್
ಒಬ್ಬ ಆಕ್ಟರ್ ಆಗಿ ಒಬ್ಬ ಡೈರೆಕ್ಟರ್ ಡೈರೆಕ್ಟರ್ ಹೆಂಗ್ ಬಿಹೇವ್ ಮಾಡಿದ್ರೆ ಹೆಂಗಿರುತ್ತೆ ಅನ್ನೋದು ನನಗೆ ಗೊತ್ತಿದೆ. ನಾನೇ ಡೈರೆಕ್ಟರ್ ಆಗ್ಬಿಟ್ಟು ಕಿರ್ಚಾಡ್ಬಿಟ್ರೆ ಬರಲ್ಲ ನನಗೆ.
ಸರ್, ಕನ್ನಡ ಸಿನಿಮಾ ರಂಗದ ಮೊದಲ ಮನೆತನ, ತುಂಬಾ ಖುಷಿ ಆಗುತ್ತೆ ಸರ್ ಅದನ್ನ ಹೇಳ್ಕೊಳ್ಳೋದಕ್ಕೆ. ಬಟ್ ನೀವು ನಿಮ್ಮ ತಾಯಿಗೂ ಡೈರೆಕ್ಟ್ ಮಾಡಿದ್ರಿ, ನಿಮ್ಮ ಮಗನಿಗೂ ಡೈರೆಕ್ಟ್ ಮಾಡಿದ್ರಿ, ಅಂದ್ರೆ ಮೂರು ಜನ್ರೇಷನ್ ಕವರ್ ಆಯ್ತು ಇಲ್ಲೇ. ಹೆಂಗ್ ಅನ್ಸುತ್ತೆ ಸರ್ ಆ ಮೂಮೆಂಟ್ ನಿಮ್ಗೆ? ಅಂದ್ರೆ ನಿಮ್ಮ ಅಮ್ಮಂಗೂ ಡೈರೆಕ್ಟ್ ಮಾಡಿದ್ರಿ, ನಿಮ್ಮ ಮಗನೂ ಇಂಟ್ರೊಡ್ಯೂಸ್ ಮಾಡಿದ್ರಿ.
ಇಲ್ಲ, ನಾನು I took it very normally. ಅದನ್ನ ತಲೆಯಲ್ಲಿ ಇಟ್ಕೊಂಡು ಮಾಡಿದ್ದಲ್ಲ. ಈ ಈ ವಿಷಯಗಳೆಲ್ಲ ಇದೆಯಲ್ಲ, ಈ three generation in one frame, ನಾಲ್ಕನೇ ತಲೆಮಾರು, ಇದೆಲ್ಲ ಸಿನಿಮಾ ಮುಗಿದ್ಮೇಲೆ ನಮ್ಮ ತಲೆಗೆ ಹೋಗಿದ್ದು.
ಹಾ ಹಾ ಹಾ
ಸುಮ್ಮನೆ ಸುಮ್ಮನೆ ಕೆಲಸ ಮಾಡಿದ್ವಿ. ಗೊತ್ತಿತ್ತು ಅಂದ್ರೆ ಓಕೆ ಅವ್ರು ನಾಲ್ಕನೇ ತಲೆಮಾರು ಅನ್ನೋದು ಗೊತ್ತಿತ್ತು, ಬೇರೆ ಬೇರೆ ಪ್ಯಾರಾಮೀಟರ್ಸ್ ಗೊತ್ತಿತ್ತು. ಮೂರು ಮೂರು ಜನರೇಷನ್ ಒಂದೇ ಫ್ರೇಮಲ್ಲಿ ಇದು ರೆಕಾರ್ಡ್ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. It became a record in industry, first time ಇದಾಗಿರೋದು.
hmm ಹೌದು.
ಆಮೇಲೆ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಓ ಈ ಫ್ರೇಮ್ ಹಿಂಗ್ ಇಡ್ಬೇಕು, ನಾನು ನಾರ್ಮಲ್ ಆಗಿ ಕತೆ ಏನ್ ಮಾಡ್ಬೇಕು ಅದನ್ನ ಮಾಡ್ಕೊಂಡೆ, ಶೂಟಿಂಗ್ ಹೆಂಗ್ ಮಾಡ್ಬೇಕು ಹಂಗ್ ಮಾಡ್ಕೊಂಡೆ, ಎಲ್ಲ ಮಾಡ್ಕೊಂಡೆ. ಅದಾದ್ಮೇಲೆ ಈ ಈ ವಿಷಯಗಳೆಲ್ಲ ಹೊರಗೆ ಬರ್ತಾ ಇರೋದು.
ಎಸ್ ಸರ್, ಇದೊಂದು ಪ್ರಶ್ನೆ ನಂದು ಪರ್ಸನಲ್ ಪ್ರಶ್ನೆ. ಆ ನನ್ನ ಭಕ್ತ ಸಿರಿಯಳ ಟೈಮ್, ಅಂದ್ರೆ ನಮ್ಮ ಊರಲ್ಲಿ ಇರ್ಬೇಕಾದ್ರೆ ಭಕ್ತ ಸಿರಿಯಳ ಸಿನಿಮಾ ಬಂದಾಗ ನಮ್ಮಪ್ಪ ನಮ್ಮಮ್ಮ ಕೂತ್ಕೊಂಡು ನೋಡೋರು. ಅದರಲ್ಲಿ ಫಸ್ಟ್ ಇಂಟ್ರೊಡಕ್ಷನ್ ಅಲ್ಲೇ ಸಾಂಗ್ ಬರುತ್ತೆ. ಅವಾಗ ಯಾರೋ ಮಾತಾಡ್ತಿದ್ರು, ಲೋಕೇಶ್ ಸರ್ಗೆ ಮೊದಲು ದೇವ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲಸ ಈ ದೇವರಲ್ಲಿ ಅಷ್ಟು ನಂಬಿಕೆ ಇರಲಿಲ್ಲ, ಬಟ್ ಆ ಸಿನಿಮಾ ಮಾಡಿದ್ಮೇಲೆ ಅವ್ರಿಗೆ ದೇವ್ರ ಮೇಲೆ ತುಂಬಾ ನಂಬಿಕೆ ಬಂತ್ ಬಂತಿತ್ತು ಬಂತಂತೆ ಅಂತ ಹೇಳ್ತಿದ್ರು. ಲೋಕೇಶ್ ಸರ್ ಹೇಗಿರೋರು ಅಂದ್ರೆ ಮನೆಯಲ್ಲಾಗಿರ್ಬೋದು ಅಥವಾ ಆಸ್ ಅ ಹ್ಯೂಮನ್ ಬೀಯಿಂಗ್, ಅದ್ ನಿಜನಾ ಅವ್ರು ಹೇಳಿದ ಪಾಯಿಂಟ್?
ಇಲ್ಲ, ಅದು ಅದು ಅವರು ನಮ್ಮ ಮನೆಯಲ್ಲಿ ಗಣೇಶ ಕೂರಿಸುವಂತ ಪದ್ಧತಿಯನ್ನ ಶುರು ಮಾಡಿದ್ದೆ ನನ್ನ ತಂದೆ ಚಿಕ್ಕ ವಯಸ್ಸಲ್ಲಿ.
ತುಂಬಾ ಜನ ಹೇಳಿದ್ದಾರೆ. ಹಾ ಹಾ
ಬಟ್ ಏನಾಗುತ್ತೆ ಅಂದ್ರೆ ನಮ್ಮ ತಾತ ಆಮೇಲೆ ನಮ್ಮ ಅಜ್ಜಿ, ಅಂದ್ರೆ ನಮ್ಮ ಅಪ್ಪನ ತಂದೆ ತಾಯಿ ಸುಬ್ಬಯ್ಯ ನಾಯ್ಡುಗಳು, ಅವರು ಬೆಳಗ್ಗೆ ಮಂಡ್ಯದಲ್ಲಿ ತಿರೋಗ್ತಾರೆ.
ಹೌದು
ಆ ವಿಷಯ ಕೇಳ್ಬಿಟ್ಟು ಸಂಜೆ ನಮ್ಮ ಅಜ್ಜಿ ತಿರೋಗ್ತಾರೆ ಒಂದೇ ದಿನದಲ್ಲಿ, on the same day.
ಹ್ಮ್.
So ಆವಾಗ ನನ್ನ ತಂದೆಗೆ ಸಿಕ್ಕಾಪಟ್ಟೆ ಹರ್ಟ್ ಆಗಿ, ಒಂದೇ ದಿನ ನೀನು ನನ್ನ ತಂದೆ ತಾಯಿ ಕರ್ಕೊಂಡಿದ್ಯಾ ಅಂದ್ರೆ ನೀನ್ ದೇವ್ರೇ ಇಲ್ಲ ಅಂದ್ಬಿಟ್ಟು ದೇವ್ರ ಬಗ್ಗೆ ಅವರು ಪೂಜೆ ಮಾಡೋದು ಬಿಟ್ಬಿಟ್ರು. ಅವ್ರ ದೇವರು ಅದು ಇದೆಲ್ಲ ಮಾಡ್ತಾ ಇಲ್ಲ. ಬಟ್ ಅವ್ರು ಬಂದಂತಹ ಸಿನಿಮಾಗಳಲ್ಲಿ ಅಷ್ಟೇ ಭಕ್ತಿಪೂರ್ಣವಾದಂತಹ ಸಿನಿಮಾಗಳನ್ನ ಮಾಡಿದ್ದಾರೆ. ಅಂಡ್ ಇನ್ಫ್ಯಾಕ್ಟ್ ಭಕ್ತ ಸಿರಿಯಾಳ ಒಂದೇ ಅಲ್ಲ, ಯಡಿಯೂರು ಸಿದ್ಧಲಿಂಗೇಶ್ವರನು ಕೂಡ ಅಷ್ಟೇ.
ಹೌದು ಹೌದು
ಭೂಮಿಗೆ ಬಂದ ಭಗವಂತ ಅಲ್ಲಿ ಅವ್ರು ಚೇಂಜ್ ಓವರ್ ಆಗೋದು. So he he was a he was a character. ಆ ಥರ ಸಿನಿಮಾಗಳೆಲ್ಲ ಮಾಡಿದ್ದು, ಭಕ್ತಿ ಪ್ರಧಾನ ಸಿನಿಮಾಗಳು. ಬಟ್ ಅವರು ಒಂದು ತುಂಬಾ ಕಟ್ನಿಟ್ಟಾಗಿ ಫಾಲೋ ಮಾಡ್ತಾ ಇದ್ದಂದ್ರೆ ಪಿತೃಪಕ್ಷ.
ಹಾ ಹಾ
ಹ್ಮ್.
ಪಿತೃಪಕ್ಷದಲ್ಲಿ ಕೂತ್ಕೊಂಡು ಏನೇನು ಇದಿದೆ ಅದನ್ನೆಲ್ಲ ಮಾಡೋರು. ಏನಕ್ಕೆ ಅಂದ್ರೆ ನನ್ನ ಪಾಲಿಗೆ ದೇವರು ಅಂದ್ರೆ ತಂದೆ ತಾಯಿ, ಅವ್ರಿಗೆ ಗೌರವ ಕೊಡ್ತೀನಿ ನಾನು. ನಾನು ದೇವ್ರನ್ನ ಬೇಡ್ಕೊಳ್ಳಿಲ್ಲ ಅಂದ್ರೆ. ಆದ್ರೆ ನೀವು ನಮ್ಮ ಮನೆ ದೇವ್ರ ಮನೆ ನೋಡಿದ್ರೆ ಈ ಎಲ್ಲಾ ದೇವರುಗಳು ಇದ್ದಾರೆ.
ಎಲ್ಲರೂ ಅಂತಿಂತವ್ರು ಅಂತಲ್ಲ, you can see all gods. ಅದೇನಕ್ಕೆ ಅಂದ್ರೆ because my mom is very orthodox, she prays ಅದು ಇದೆಲ್ಲ. ನಾನು ಕೇಳಿದೆ, ನೀನು ದೇವರಲ್ಲಿ ನಂಬಲ್ವಲ್ಲ ಅಂತ. ಹೌದು, ಮತ್ತೆ ದೇವ್ರ ಮನೆ ಯಾಕೆ ಕಟ್ಸಿಸಿ ಅಂತ. ಚಿಕ್ಕವನಾಗಿದ್ದಾರೆ, ಅದು ನಿಮ್ಮ ಅಮ್ಮನಿಗೋಸ್ಕರ ಕಟ್ಸಿರೋದು, ನನಗೋಸ್ಕರ ಅಲ್ಲ ಅಂತ. Because when when I see her praying, I see her meditating, so I want to give ಆ ಜಾಗ ಅವಳಿಗೆ ಅದು, ಅದಕ್ಕೋಸ್ಕರ ಅದನ್ನ ಕಟ್ಸಿರೋದು ಅಂತ. ಆಮೇಲೆ ನಮ್ಮ ದೇವ್ರ ಮನೆಗೆ ಬಾಗ್ಲಿಲ್ಲ, ಓಪನ್ ದೇವ್ರ ಮನೆ. ಸೊ ಅದಕ್ಕೂ ಯಾರೋ ಕೇಳಿದ್ರು ನಮ್ಮ ಅಪ್ಪನಿಗೆ, ದೇವ್ ದೇವ್ರ ಮನೆಗೆ ಯಾಕೆ ಬಾಗ್ಲಿಲ್ಲ ಅಂತ. ದೇವ್ರನ್ನ ಯಾಕೆ ಕೂಡ ಹಾಕ್ತೀರಾ ಅಂತ ಅವ್ರು ಅವ್ರು ವಾದ. ದೇವ್ರು ಎಲ್ಲೆಲ್ಲೋ ಇರಬೇಕು ಅಂದ್ರೆ ಅವ್ನಿಗೆ ಸಪ್ರೇಟ್ ಮನೆ ಯಾಕೆ ಬೇಕು, ಅದಕ್ಕೆ ಚಿಲ್ಕ ಯಾಕೆ ಹಾಕ್ಬೇಕು, ಬೀಗ ಯಾಕೆ ಹಾಕ್ಬೇಕು, ದೇವ್ರನ್ನ ಯಾಕೆ ಕೂಡ ಹಾಕ್ತೀರಾ, ದೇವ್ರ ಎಲ್ಲ ಕಡೆ ಇರಲಿ ಅಂತ. So that is his concept. ಆಮೇಲೆ ಈ ಮನೆಗೆ ಡೋರ್ ಬೆಲ್ದು ಕಾನ್ಸೆಪ್ಟ್ ಕೊಟ್ಟಿದ್ದು ನಾನು. ಏನು ಅಂದ್ರೆ ಅದಕ್ಕೆ ಬಟನ್ನು ಗಿಟನ್ನು ಏನಿಲ್ಲ, ಗಂಟೆ ದೇವ ದೇವಸ್ಥಾನದಲ್ಲಿ ಗಂಟೆ ಹೊಡೆದು ಒಳಗೆ ಬಂದ್ರೆ ದೇವ್ರ ಮನೆಗೆ ಬಂದಾಗ, ದೇವಸ್ಥಾನಕ್ಕೆ ಬಂದಂಗೆ. ಸೊ ಆ ಥರ.
ಸರ್, ನೀವು ದೆವ್ವನೂ ನಂಬ್ತೀರಾ?
Good and bad are there. ಒಳ್ಳೇದಕ್ಕೆ ಬೆಲೆ ಸಿಗೋದು ನೆಗೆಟಿವ್ ಇದ್ದಾಗ, ನೆಗೆಟಿವ್ಗೆ ಪರಿಹಾರ ಸಿಗೋದು ಒಳ್ಳೇದಿದ್ದಾಗ ಅಷ್ಟೇ.
Sir, so G S T ready ಆಗಿದೆ ಸರ್, ರಿಲೀಸಿಗೆ ರೆಡಿ ಆಗಿದೆ. ಈಗಾಗಲೇ ಅದು ಬ್ಯುಸಿ ಸ್ಕೆಡ್ಯೂಲಲ್ಲಿ ಇದ್ದೀರಾ, ಥಿಯೇಟರ್ ಸೆಟಪ್ ಎಲ್ಲ ಹೇಗೆ ನಡೀತಿದೆ, ಎಲ್ಲೆಲ್ಲಿ ರಿಲೀಸ್ ಪ್ಲಾನ್ ಇದೆ? ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ?
ನಾನು ಖಂಡಿತ
Because ಕೆಲವೊಂದು ಸಿನಿಮಾಗಳು ಉತ್ತರ ಕರ್ನಾಟಕದ ಕಡೆ ಅಥವಾ ಬೇರೆ ಭಾಗದಲ್ಲಿ, ಮಂಗಳೂರು ಭಾಗದಲ್ಲಿ ಕೆಲವೊಂದು ಸಿನಿಮಾಗಳು ನೋಡ್ಬೇಕು ಅನ್ನೋ ಒಂದು ಆಡಿಯನ್ಸ್ ಇದ್ರೂ ಕೂಡ ಮೇ ಬಿ ಡಿಸ್ಟ್ರಿಬ್ಯೂಷನ್ ಕೆಲವೊಂದಿಷ್ಟು ರೀಸನ್ಸ್ ಇಂದ ಅದಾಗದೇ ಇರ್ಬೋದು. ಸೊ ಈ ಸಿನಿಮಾ ಎಲ್ಲ ಎಲ್ಲ ಕಡೆ ಇರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ ಇದೆ. ಆ್ಯಂಡ್ ವೀರೇಶ್ ಥಿಯೇಟ್ರ್ ನಮ್ಮ ಮೇನ್ ಥಿಯೇಟ್ರ್ ಇದೆ. ಸೊ ಅದು ಒಳ್ಳೆ ಕನ್ನಡ ಕನ್ನಡ ಸೆಂಟ್ರು. ಮೈಸೂರು, ಮಂಡ್ಯ, ಮಳವಳ್ಳಿ, ಹಾಸನ, ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ, ಹುಬ್ಬಳ್ಳಿ, ಬೆಳಗಾಮು, ಈ ಕಡೆ ಮಂಗಳೂರು, ಉಡುಪಿ, ಚಾಮರಾಜನಗರ ಎಲ್ಲ ಕವರ್ ಮಾಡ್ತಾ ಇದೆ. ಎವ್ರಿಥಿಂಗ್ ಪಾಸಿಬಲ್. ನಾರ್ತಿಂದ ಸೌತ್ವರೆಗೂ ಎಲ್ಲೆಲ್ಲಿ ಸಾಧ್ಯ ಇದೆ, ಯಾವ್ದ್ಯಾವ್ದು ನಮ್ಮ ಕನ್ನಡ ಸೆಂಟರ್ಸಲ್ಲಿ ಒಳ್ಳೊಳ್ಳೆ ಥಿಯೇಟರ್ಗಳ ಸೆಟಪ್ ಸಿಗುತ್ತೆ, ಎಲ್ಲದನ್ನು ಮಾಡ್ತಾ ಇದೀವಿ. I am trying my best to reach out to everybody.
Sir, ನಿಮ್ಮಲ್ಲಿರುವಂಥ ನಿರ್ಮಾಪಕ, ನಿರ್ದೇಶಕ, ನಟ ಮೂವರಲ್ಲಿ ಯಾರಾದ್ರೂ ಸ್ವಲ್ಪ ಓವರ್ಟೇಕ್ ಮಾಡೋರು ಅಂದ್ರೆ ಯಾರು?
Overtake in the sense,
ಅಂದ್ರೆ ಈಗ ಥಿಯೇಟರ್ ಸೆಟಪ್ ನಡೀತಿದೆ ಅಂದಾಗ ಅಲ್ಲಿ ಪ್ರೊಡ್ಯೂಸರ್ ಬಂದಿರ್ತಾರೆ, ಅಥವಾ ಸಿನಿಮಾದ ರಿವ್ಯೂಸ್ ಹೆಂಗ್ ಬರುತ್ತೆ ಅನ್ನೋದು ಡೈರೆಕ್ಟರ್ ಆಗಿರುತ್ತೆ, ಆಕ್ಟಿಂಗ್ ಹೆಂಗ್ ಮಾಡಿದ್ದಾರೆ ಅನ್ನೋದು ಇದಿರುತ್ತೆ. ಇದರಲ್ಲಿ ನೀವು ಜಾಸ್ತಿ ಯಾರು ಮುಂದೆ ಇರ್ತಾರೆ ಅಂತ?
ಇವಾಗ ಸದ್ಯಕ್ಕೆ ರಿಲೀಸಲ್ಲಿ ಪ್ರೊಡ್ಯೂಸರ್ ಮುಂದಿರ್ತಾರೆ.
<laughs> ಸೊ ರಿಲೀಸ್ ಆದ್ಮೇಲೆ yes sir
ಯಾಕಂದ್ರೆ ಡೈರೆಕ್ಟರ್ ಕೆಲಸ ಮುಗಿಸಿದೀನಿ, ಆಕ್ಟರ್ ಕೆಲಸ ಮುಗಿಸಿದೀನಿ, ಇವಾಗ producer.
yes sir G S T twenty eight release ಆಗ್ತಿದೆ. ಟ್ರೈಲರ್ ಎಲ್ಲ ಎಲ್ಲ ಗೊತ್ತಾಗಿದೆ ಆಡಿಯನ್ಸ್ಗೆ ಏನ್ ಎಕ್ಸ್ಪೆಕ್ಟ್ ಮಾಡಬೇಕು ಅನ್ನೋ ಕ್ಲಾರಿಟಿಲಿದ್ದಾರೆ. Because horror cinema ಅಂದ ತಕ್ಷಣನೇ ಒಂದು ದೆವ್ವ ಮಾತ್ರ ಇರುತ್ತೆ, ಭಯ ಇರುತ್ತೆ ಅನ್ನೋದು ಅನ್ಕೊಂತಿದ್ರು. ಬಟ್ ಇದ್ರಲ್ಲಿ ಹಂಗಿಲ್ಲ, ಫುಲ್ ಆನ್ ಎಂಟರ್ಟೈನ್ಮೆಂಟ್ ಇದೆ. ಸೊ ಆಡಿಯನ್ಸ್ಗೆ ಇನ್ನೂ ಏನಾದರೂ ಸ್ಪೆಷಲ್ ಹೇಳೋದಿತ್ತು ಅಂದ್ರೆ ಒಂದು ಸಸ್ ಅದರಲ್ಲಿರುವಂತ
ಏನಲ್ಲ
ದೆವ್ವದ ಸಿನಿಮಾ ಐಟಮ್ ಸಾಂಗ್ ಇದೆ, ದೆವ್ವದ ದೆವ್ವದ ಸಿನಿಮಾ ಇರುತ್ತೆ.
<laughs>
ದೇವಸ್ಥಾನ ಇರುತ್ತೆ ಐಟಮ್ ಸಾಂಗ್ಸ್, ಬೇಜಾನ್ ಇರುತ್ತೆ ನಿಜ.
ನೀ ಯಾವ ಸಿನಿಮಾ ನೋಡಿದ್ಯಾ?
ಏ ತುಂಬಾ ಸಿನಿಮಾಗಳು ಬಂದಿದೆ ಆ ಥರದ್ದು ಹಳೆ ಕಾಲದಲ್ಲೆಲ್ಲ. ನಾವು ನಾವು ನೋಡಿದೀವಿ ಆ ಹಳೆ ಪಿಕ್ಚರ್ಗಳು ಹಿಂದಿಲಿ ಎದುರ್ಕೊಳ್ಳೋದಕ್ಕೆ ಬೀಸಾಲ್ ಬಾದ್ ಅಂತ ಬರೋದು, ಕಟಾವ ಹಾತ್ ಆ ಥರದ್ದೆಲ್ಲ.
ಹಾ ಹಾ ಹಾ
ಆಮೇಲೆ ಇದೇನದು ಕಾಮಿಡಿ, ಅಥವಾ ಕಾಮಿಡಿ ಅಂದ್ರೆ ಹಾರರ್ ಶೋ ಅಂತ ಟಿ ವಿಲಿ ಬರೋದು ಎಲ್ಲ ನೋಡಿದ್ವಿ. <clears throat> Okay, apart from that G S T ಒಂದು ಕನಸಲ್ಲ, GST ಒಂದು ಪ್ರಯತ್ನ ಅಲ್ಲ, GST ಒಂದು ಪ್ರಾಮಾಣಿಕವಾದಂಥ ಒಂದು ಎಫರ್ಟ್ ನಿಮ್ಮನ್ನ ನಗ್ಸೋದಕ್ಕೆ. ಪ್ರಾಮಾಣಿಕವಾಗಿ ಏನಕ್ಕೆ ಅಂತ ಹೇಳ್ತೀನಿ ಅಂದ್ರೆ, ಇದು ನಗುವಿನ ಒಂದು ಅಂಶವನ್ನ ಇಟ್ಕೊಂಡೇ ಮಾಡಿರುವಂಥ ಸಿನಿಮಾ, ನಗುಗೋಸ್ಕರನೇ ಮಾಡಿರೋ ಸಿನಿಮಾ. ಇವಾಗ ನಮ್ಮೆಲ್ಲರ ಜೀವನದಲ್ಲಿ ಕೊರತೆ ಇರೋದಂದ್ರೆ ನಗು. ಸೊ ನಗುಗೋಸ್ಕರ ತಾವೆಲ್ಲರೂ ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ. ಫ್ಯಾಮಿಲಿ ಜೊತೆಗೆ ಚಿಕ್ಕ ಮಗುವಿಂದ ವಯಸ್ಸಾದವ್ರವರೆಗೂ ಸಿನಿಮಾ ನೋಡ್ಬೋದು, ಯಾವ ಮುಜುಗರ ಇಲ್ಲದೇನೂ ನೋಡುವಂಥ ಸಿನಿಮಾ. ಆ್ಯಂಡ್ ದಯವಿಟ್ಟು ಆಮೇಲೆ ನೋಡ್ತೀನಿ, ಇನ್ನೊಂದಿನ ನೋಡ್ತೀನಿ, ಟಿ ವಿಲಿ ನೋಡ್ತೀನಿ ಅಂತ ಪುಷ್ ಮಾಡ್ಬಿಡಿ. ಥಿಯೇಟ್ರಲ್ಲಿ ನೋಡಿ, ಥಿಯೇಟ್ರಲ್ಲಿ ಸಿಗುವಂಥ ಎಕ್ಸ್ಪೀರಿಯನ್ಸೇ ಬೇರೆ ಇರುತ್ತೆ. And spend the two hours ತುಂಬ ಕ್ರಿಸ್ಪಾಗಿ ಮಾಡಿರುವಂಥ ಸಿನಿಮಾ ನಿಮ್ಗೆ ಇಷ್ಟ ಆಗುತ್ತೆ. ದಯವಿಟ್ಟು ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್, ನಿಮ್ಮ ಎನಿಮೀಸ್ ಇದ್ರೂ ಕರ್ಕೊಂಬನ್ನಿ, ಫ್ರೆಂಡ್ಸ್ ಆಗ್ಬಿಡ್ತೀರ, ಅಷ್ಟೊಂದು ಫ್ರೆಂಡ್ಸ್ ಆಗ್ಬಿಡ್ತೀರಾ. ಯಾಕಂದ್ರೆ ಜೊತೆಲಿ ನಕ್ಕಾಗ ಖಂಡಿತವಾಗ್ಲೂ ಸ್ನೇಹಿತರ ಬಳಗ ಜಾಸ್ತಿ ಆಗುತ್ತೆ. ಸೊ ನಗೋಕೆ ಒಂದು ಒಳ್ಳೆ ಜಾಗ ಥಿಯೇಟ್ರಲ್ಲಿ GST ನೋಡಿದಾಗ.
Yes Rajani ma'am, year starting ಅಲ್ಲಿ ಒಂದು ಬ್ಲಾಕ್ ಬಸ್ಟರ್ ಬಂದಿದೆ. ಸೊ ಇಯರ್ ಎಂಡಲ್ಲೂ ಮತ್ತೊಂದು ಬ್ಲಾಕ್ ಬಸ್ಟರ್ ರೆಡಿ ಆಗಿದೆ.
ಎಂಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಸ್.
ಎಸ್, ಏನ್ ಹೇಳ್ತೀರಾ audience?
ದಯವಿಟ್ಟು ಈ ವರ್ಷದ ಫಸ್ಟ್ ಸಿನಿಮಾನ ಬ್ಲಾಕ್ ಬಸ್ಟರ್ ಮಾಡಿದ್ದೀರಾ, ದಯವಿಟ್ಟು ಈ ಸಿನಿಮಾನೂ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಆ, ದಯವಿಟ್ಟು ಯಾವ ರೀಸನ್ಸು ಕೊಡಬೇಡಿ, ಬಂದು ಸಿನಿಮಾ ನೋಡಿ. ನಿಮ್ಮ ಫೀಡ್ಬ್ಯಾಕ್ಗಳಿಗೆ ನಾವು ಕಾಯ್ತಾ ಇರ್ತೀವಿ. ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ನಮಗೆ ತಿಳಿಸಿ, ತುಂಬಾ ಖುಷಿ ಆಗುತ್ತೆ. ಸೊ ಟ್ವೆಂಟಿ ಏತ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
Yes, hundred percent strike rate.
ಇಷ್ಟ ಇಷ್ಟ ಆದ್ರೆ ದಯವಿಟ್ಟು ನನಗೂ ತಿಳಿಸಿ, ಇಷ್ಟ ಆಗಿಲ್ಲ ಅಂದ್ರೆ ಬರೀ ಇವಳಿಗೆ ಮಾತ್ರ ತಿಳಿಸಿ. <laughs> ಇಲ್ಲ, ಇಷ್ಟ ಆಗದೆ ಇರೋಕ್ ಸಾಧ್ಯನೇ ಇಲ್ಲ.
Yes
ಚಾನ್ಸೇ ಇಲ್ಲ.
ಆ ಕಾನ್ಫಿಡೆನ್ಸ್ ನನಗಿದೆ. ನನ್ನ ಕಾಮಿಡಿ ಮೇಲೆ ನಿಮ್ಮ ಕಾನ್ಫಿಡೆನ್ಸ್ ಇದ್ದು ನೀವು ಇಷ್ಟು ವರ್ಷ ಬೆಳೆಸಿದಿರ ಮಜಾ ಟಾಕೀಸನ್ನ. ಆ್ಯಂಡ್ ಈ ಒಂದು ಸಿನಿಮಾ ನಿಮ್ಗೆ ನಗ್ಸೋದು guarantee.
yes sir, G S T two ಕೂಡ ಬರಲಿ. All the very best.
Two point ಹೋದು.
Two point o.
Two point
Yes, thank you sir, all the best.
Thank you, thank you so much.
Thank you ma'am.
thank you, thank you.